Hi friends, welcome back to my channel. ಸ್ನೇಹಿತರೆ, ನಾವು ಹಸಿರು ಸೊಪ್ಪುಗಳನ್ನು ಆಗಾಗ ಬಳಸ್ಕೊಳ್ತೇವೆ ಊಟದಲ್ಲಿ ಅಲ್ವಾ? ಕೆಲವೊಂದು ಸೊಪ್ಪುಗಳಿಗೆ ಬಹಳನೇ ಸ್ಮೆಲ್ ಇರುತ್ತೆ. ಈ ಸ್ಮೆಲ್ಗೋಸ್ಕರ ತುಂಬ ಜನ ಈ ಸೊಪ್ಪುಗಳನ್ನು ಬಳಸಲಿಕ್ಕೆ ಅವಾಯ್ಡ್ ಮಾಡ್ತಾರೆ. ಅಂಥದ್ರಲ್ಲಿ ಒಂದಾಗಿರೋದು ಸಬ್ಬಸಿಗೆ ಸೊಪ್ಪು ಅಲ್ವಾ? ಈ ಸಬ್ಬಸಿಗೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಮತ್ತು ಇದರ ಚಟ್ನಿನೋ ಸಾರು ಅಥವಾ ಪಲ್ಯನೋ ಮಾಡಿಕೊಂಡು ತಿಂದರೆ ಇದಕ್ಕೆ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ತುಂಬ ಜನ ಇದನ್ನು ಬೇಡ ಅಂತ ಹೇಳ್ತಾರೆ. ಆದರೆ ಈ ಸಬ್ಬಸಿಗೆ ಸೊಪ್ಪಿನಲ್ಲಿ ಎಷ್ಟೊಳ್ಳೆ ಪೋಷಕಾಂಶಗಳಿವೆ ಗೊತ್ತಾ? ಇದರಲ್ಲಿ ಅಧಿಕ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ತೇವಾಂಶ ಇದೆ, ನಾರಿನಾಂಶ ಇದೆ, ಕ್ಯಾಲ್ಶಿಯಮು, ಕಬ್ ಹಾಗೂ ವಿಟಮಿನ್ ಸಿ ಇದರಲ್ಲಿ ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾರಿನಾಂಶ ಇರೋದ್ರಿಂದ ನಿಮಗೆ ಮಲಬದ್ಧತೆಯ ಸಮಸ್ಯೆ ಆಗದೇ ಇರುವಂತೆ ಇದು ನೋಡ್ಕೊಳ್ಳುತ್ತೆ. ಅದಲ್ಲದೆ ಸಬ್ಬಸಿಗೆ ಸೊಪ್ಪನ್ನು ಒಣಗಿಸ್ಕೊಂಡು ಚಟ್ನಿ ಪುಡಿ ತಯಾರಿಸ್ಕೊಂಡು ಸೇವಿಸೋದ್ರಿಂದ ಜೀರ್ಣಶಕ್ತಿಯು ಹೆಚ್ಚಾಗತ್ತೆ. ಸಬ್ಬಸಿಗೆ ಸೊಪ್ಪಿನ ಪೇಸ್ಟ್ ತಯಾರಿಸ್ಕೊಂಡು ಅಥವಾ ಚಿಕ್ಕದಾಗಿ ಹೆಚ್ಕೊಂಡು ಮೊಸರಿನ ಜೊತೆಗೆ ನೀವು ಸೇವಿಸೋದ್ರಿಂದ ಮಲಬದ್ಧತೆಯು ದೂರ ಆಗುತ್ತೆ, ಮಲಬದ್ಧತೆಯ ಸಮಸ್ಯೆಯನ್ನು ದೂರಪಡಿಸ್ಬೋದು. ಅಥವಾ ಸಬ್ಬಸಿಗೆ ಸೊಪ್ಪಿನ ಪಲ್ಯನಾದರೂ ಮಾಡ್ಕೊಂಡು ತಿನ್ಬೋದು ಅಥವಾ ಬೇರೆ ತಿನಿಸುಗಳನ್ನು ಮಾಡಿಕೊಂಡು ತಿನ್ಬೋದು. ಅದಲ್ಲದೆ ಸಬ್ಬಸಿಗೆ ಸೊಪ್ಪನ್ನು ನಿಯಮಿತವಾಗಿ ಆಗಾಗ ಬಳಸ್ಕೊಳ್ಳೋದ್ರಿಂದ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡ್ಬೋದು. ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬಾಣಂತಿಯರು ಸಬ್ಬಸಿಗೆ ಸೊಪ್ಪನ್ನು ಹಬೆಯಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ಉಪ್ಪು ಹಾಗೂ ಕಾಳುಮೆಣಸನ್ನು ಸಿಂಪಡಿಸ್ಕೊಂಡು ತಿನ್ನೋದ್ರಿಂದ ನಿಮಗೆ ಆಗಾಗ ಆಗುವಂತಹ ಶೀತದ ಸಮಸ್ಯೆಯನ್ನು ದೂರಪಡಿಸ್ಬೋದು. ಅದಲ್ಲದೆ ಬಾಣಂತಿಯರು ಸಬ್ಬಸಿಗೆ ಸೊಪ್ಪನ್ನು ಸೇವಿಸೋದ್ರಿಂದ ನಿಮ್ಮ ಹಾಲಿನ ವೃದ್ಧಿಯು ಹೆಚ್ಚಾಗತ್ತೆ. ಅದಲ್ಲದೆ ಇದರಲ್ಲಿ ಕ್ಯಾಲ್ಶಿಯಂ ಪ್ರಮಾಣ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮ ಮೂಳೆಗಳಿಗೆ ಇದು ತುಂಬ ಒಳ್ಳೆಯದು. ಸಬ್ಬಸಿಗೆ ಸೊಪ್ಪನ್ನು ಗ್ರೈಂಡ್ ಮಾಡಿಕೊಂಡು ಸಾಸಿವೆ ಎಣ್ಣೆಯಲ್ಲಿ ಕುದಿಸ್ಕೊಂಡು ಇದರ ಎಣ್ಣೆ ತಯಾರಿಸ್ಕೊಂಡು ನಿಮ್ಮ ಕೀಲುಗಳಿಗೆ ಹಚ್ಚೋದ್ರಿಂದ ಕೀಲು ನೋವು ಗುಣ ಆಗುತ್ತೆ. ಸಬ್ಬಸಿಗೆ ಸೊಪ್ಪನ್ನು ಗ್ರೈಂಡ್ ಮಾಡಿಬಿಟ್ಟು ಚಿಟಿಕೆ ಅರಿಶಿಣವನ್ನು ಸೇರಿಸ್ಕೊಂಡು ಗಾಯದ ಮೇಲೆ ಹಚ್ಚೋದ್ರಿಂದ ಗಾಯವು ಬೇಗನೆ ಗುಣ ಆಗುತ್ತೆ. ಸಬ್ಬಸಿಗೆ ಸೊಪ್ಪನ್ನು ಆಗಾಗ ತಿನ್ನೋದ್ರಿಂದ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದವರಿಗೆ ಒಳ್ಳೆಯ ಸುಖಕರ ನಿದ್ದೆ ಬರಲಿಕ್ಕೆ ಸಬ್ಬಸಿಗೆ ಸೊಪ್ಪು ಬಹಳ ಒಳ್ಳೆಯದು. ಮಹಿಳೆಯರ ಪೀರಿಯಡ್ಸ್ಗಳಲ್ಲಿ ತುಂಬ ನೋವು, ಕಿರಿಕಿರಿ, ಉರಿ ಆಗ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ ನೀವು ಸಬ್ಬಸಿಗೆ ಸೊಪ್ಪನ್ನು ಆಗಾಗ ಸೇವಿಸಿ. ಮತ್ತು ಇದು ನರಗಳ ದೌರ್ಬಲ್ಯವನ್ನು ದೂರಪಡಿಸ್ಲಿಕ್ಕಂತೂ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಸಬ್ಬಸಿಗೆ ಸೊಪ್ಪನ್ನು ನೀವು ಯಾವುದೇ ಫಾರ್ಮಲ್ಲಿ ಕೂಡ ತಿನ್ಬೋದು. ಇದರ ಇಡ್ಲಿ ಮಾಡ್ತಾರೆ, ದೋಸೆ ಮಾಡ್ತಾರೆ, ಕಡುಬು ಮಾಡ್ತಾರೆ, ಪಲ್ಯ ಮಾಡ್ತಾರೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿಕೊಂಡು ತಿನ್ನಿ. ಒಟ್ಟಿನಲ್ಲಿ ಸಬ್ಬಸಿಗೆ ಸೊಪ್ಪನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸಬ್ಬಸಿಗೆ ಸೊಪ್ಪನ್ನು ಗ್ರೈಂಡ್ ಮಾಡಿಬಿಟ್ಟು ಗಾಯದ ಮೇಲೆ ಹಚ್ಚೋದ್ರಿಂದ ಗಾಯ ಕೂಡ ಕಡಿಮೆ ಆಗುತ್ತೆ, ಮತ್ತು ಊತ ಬಾವಿದ್ರೆ ಕಡಿಮೆ ಆಗುತ್ತೆ. ಸಬ್ಬಸಿಗೆ ಸೊಪ್ಪನ್ನು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಅಲರ್ಜಿ ಆಗಿರುವಂಥ ಜಾಗದಲ್ಲಿ ಹಚ್ಚೋದ್ರಿಂದ ಚರ್ಮದ ಮೇಲಾಗಿರುವಂತಹ ಅಲರ್ಜಿಯು ದೂರ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಸರಿಯಾದ ಸಮಯಕ್ಕೆ ಊಟ ಮಾಡದೇ ಇದ್ದಾಗ ಅಜೀರ್ಣ ಆಗುತ್ತೆ. ಅಜೀರ್ಣವನ್ನು ತಡೀಲಿಕ್ಕೂ ಕೂಡ ನೀವು ಸಬ್ಬಸಿಗೆ ಸೊಪ್ಪನ್ನು ಬಳಸ್ಕೊಳ್ಬಹುದು.
ಅಥವಾ ನೀವು ಸಬ್ಬಸಿಗೆ ಸೊಪ್ಪಿನ ರಸ ತಯಾರಿಸ್ಕೊಂಡು ಅದಕ್ಕೆ ಜೇನುತುಪ್ಪವನ್ನು ಸೇರಿಸ್ಬಿಟ್ಟು ಕುಡಿಯೋದ್ರಿಂದ ಅಜೀರ್ಣವು ಕಡಿಮೆ ಆಗುತ್ತೆ, ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ತುಂಬ ಜನರಿಗೆ ನಿದ್ದೆ ಬರಲ್ಲ, ಅಂಥವರು ನೀವು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ದಿಂಬಿನ ಕೆಳಗೆ ಹಾಕ್ಕೊಂಡು ಮಲಗೋದ್ರಿಂದ ಸುಖಕರವಾದಂತಹ ನಿದ್ದೆ ಬರುತ್ತೆ. ಸ್ನೇಹಿತರೆ, ಸಬ್ಬಸಿಗೆ ಸೊಪ್ಪಿನ ಬಗ್ಗೆ ಎಷ್ಟೊಂದು ಮಾಹಿತಿ ನೀವು ತಿಳ್ಕೊಂಡಿದ್ದೀರಲ್ವಾ? ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.